ಪಾಲಿಟೆಕ್ನಿಕ್ ಕಾಲೇಜು ಸ್ಥಳಾಂತರಕ್ಕೆ ಆಕ್ರೋಶ, ಮಂಗಸೂಳಿ ಗ್ರಾಮ ಬಂದ್ ಮಾಡಿ ಪ್ರತಿಭಟನೆ. ತಮ್ಮ ಗ್ರಾಮಕ್ಕೆ ಮಂಜೂರಾಗಿದ್ದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜನ್ನು ಐನಾಪುರ್ ಪಟ್ಟಣಕ್ಕೆ ಸ್ಥಳಾಂತರ ಮಾಡಿರುವ ಶಾಸಕ ರಾಜು ಕಾಗೆಯವರ ನಿಲುವಿಗೆ ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮಸ್ಥರು ಆಕ್ರೋಶಗೊಂಡು ಪಕ್ಷಾತೀತವಾಗಿ ಸೋಮವಾರ ಏಪ್ರಿಲ್ ಒಂದರಂದು ಗ್ರಾಮದ ಎಲ್ಲ ಅಂಗಡಿಗಳನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಮಂಗಸೂಳಿ ಗ್ರಾಮವು ಶೈಕ್ಷಣಿಕವಾಗಿ ಹಿಂದುಳಿದ ಗ್ರಾಮವಾಗಿದ್ದು, ಶೈಕ್ಷಣಿಕವಾಗಿ ಮುಂದೆ ಬರಬೇಕೆನ್ನುವ ಉದ್ದೇಶದಿಂದ ಮಾಜಿ ಸಚಿವರಾದ ಶ್ರೀಮಂತ್ ಪಾಟೀಲ್ ಅವರು ಸುಮಾರು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಪಾಲಿಟೆಕ್ನಿಕ್ ಕಾಲೇಜನ್ನು ಮಂಗಸೂಳಿ ಗ್ರಾಮದಲ್ಲಿ ಮಂಜೂರಾತಿ ಮಾಡಿಸಿಕೊಂಡು ಬಂದಿದ್ದರು. ಅಲ್ಲದೆ ಅದರ ಕಟ್ಟಡಕ್ಕಾಗಿ ನಾಲ್ಕು ಎಕರೆ ಜಮೀನು ಕೂಡ ಮಂಜೂರಾತಿಯಾಗಿದ್ದು, ಈಗಿನ ಶಾಸಕರಾದ ರಾಜು ಕಾಗೆಯವರು ರಾಜಕೀಯ ಉದ್ದೇಶದಿಂದ ಮಂಗಸೂಳಿಯಲ್ಲಿನ ಪಾಲಿಟೆಕ್ನಿಕ್ ಕಾಲೇಜನ್ನು ಐನಾಪುರ್ ಪಟ್ಟಣಕ್ಕೆ ಶಿಫ್ಟ್ ಮಾಡಿದ್ದಾರೆ. ಇದಕ್ಕೆ ಗ್ರಾಮದ ಜನರು ಆಕ್ರೋಶ ವ್ಯಕ್ತಪಡಿಸಿ ಈ ನಿರ್ಧಾರವನ್ನು ವಿರೋಧಿಸಿ ಸ್ವಯಂ ಪ್ರೇರಿತವಾಗಿ ಗ್ರಾಮದ ವ್ಯಾಪಾರ ವಹಿವಾಟನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ.
ಯಾರಿಗೇನು ಹೇಳ್ತು?
ಈ ವೇಳೆ ಮಾತನಾಡಿದ ಪ್ರತಿಭಟನಾಕಾರರು, ಕಾಗವಾಡ ಪಿಎಸ್ಐ ಎಂವಿ ಬಿರಾದಾರ್ ಅವರ ಸೂಚನೆಯಂತೆ ಈಗ ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಇಂದು ಕೇವಲ ಹನ್ನೆರಡು ಗಂಟೆಯವರೆಗೆ ಶಾಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ಗ್ರಾಮಕ್ಕೆ ಮಂಜೂರಾಗಿರುವ ಪಾಲಿಟೆಕ್ನಿಕ್ ಕಾಲೇಜು ನಮ್ಮ ಗ್ರಾಮದಲ್ಲಿಯೇ ಪ್ರಾರಂಭಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಮಂಗಸೂಳಿ ಊರಲ್ಲಿ ಇತ್ತೀಚೆಗೆ ಮಂಜೂರಾದ ಪಾಲಿಟೆಕ್ನಿಕ್ ಕಾಲೇಜನ್ನು ರದ್ದು ಮಾಡಿಸಿ ರದ್ದುಗೊಳಿಸಿದ ಕಾರಣಕ್ಕಾಗಿ ಸ್ವಯಂ ಸ್ಫೂರ್ತಿಯಿಂದ ಮಂಗಸೂಳಿ ಗ್ರಾಮಸ್ಥರು ಇವತ್ತಿನ ದಿವಸ ಮಂಗಸೂಳಿಯಲ್ಲಿ ಬಂದನ್ನು ಆಚರಿಸ್ತಾ ಇದ್ದಾರೆ. ಆದ ಕಾರಣ ನಾನು ಯಾರು ಈ ಕಾಲೇಜಿಗೆ ಅಡ್ಡಿಪಡಿಸಿದ್ದಾರೆ ಅಂತ ನಮ್ಮ ಊರಿನ ಜನ ತಿಳ್ಕೊಂಡಿದ್ದಾರೆ. ಅದಕ್ಕೆ ನಾನು ಸನ್ಮಾನ್ಯ ನಮ್ಮ ಸನ್ಮಾನ್ಯ ಶಾಸಕರಾದ ರಾಜಣ್ಣ ಕಾಗೆ ಅವರಿಗೆ ಮನವಿಯನ್ನು ಮಾಡಿ ಮಂಗಸೂಳಿ ಗ್ರಾಮಸ್ಥರದ ಒಂದು ವಿನಂತಿಗೆ ಸ್ಪಂದಿಸಿ ತಾವು ಈ ನಿರ್ಣಯವನ್ನು ಬದಲಿ ಮಾಡಿ ನಮ್ಮ ಮಂಗಸೂಳಿಗೆ ಮಂಜೂರಾದ ಕಾಲೇಜ ಪುನಃ ಮಂಗಸೂಳಿಯಲ್ಲಿನ ಆಗಬೇಕು ಅಂತ ನಾನು ನಿಮಗೆ ಮಂಗಸೂಳಿ ಜನರಿಂದ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮನವಿಗೆ ನೀವು ಸ್ಪಂದಿಸಿ ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೊಂಡು ಈಗಾಗಲೇ ಐನಾಪುರ ಗ್ರಾಮಕ್ಕೆ ಪಟ್ಟಣಕ್ಕೆ ಮಂಜೂರಾದ ಈ ಕಾಲೇಜನ್ನು ಮರಳಿ ಮತ್ತು ಮಂಗಸೂಳಿಗೆ ನಿರ್ಮಾಣ ಆಗಬಹುದು ಅಂತ ಆಶಿಸಿ ನಾವೊಂದು ಅಪೇಕ್ಷೆಯದೊಂದಿಗೆ ಇವತ್ತಿನ ದಿವಸ ಒಂದು ಸಣ್ಣ ವ್ಯಾಪಾರಸ್ಥರ ಬಂದನ್ನು ಏನೋ ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಬಂದಿಗೆ ಇವತ್ತು ಹನ್ನೆರಡು ಗಂಟೆವರೆಗೆ ನಾವು ಇದು ಬಂದನ್ನು ಆಚರಿಸಿ ಮುಂದಿನ ದಿನಮಾನದೊಳಗೆ ನಿಮಗೆ ಮ ಸನ್ಮಾನ್ಯ ಶಾಸಕರಿಗೆ ಕೂಡ ನಾವು ಮಂಗಸೂಳಿ ಜನರು ಜನರು ಪಕ್ಷಾತೀತವಾಗಿ ಮತ್ತು ಯಾವುದೇ ರಾಜಕೀಯ ಮತಭೇದ ಇಲ್ಲದಕ್ಕಾಗಿ ನಾವು ಸ್ವತಃ ಹೋಗಿ ಭೇಟಿಯಾಗಿ ಮನವಿಯನ್ನು ಮಾಡುವ ವಿಚಾರವನ್ನು ಇವತ್ತಿನ ದಿವಸ ಮಾಡಿ ಹಮ್ಮಿಕೊಂಡಿದ್ದೀವಿ. ಈ
ಬಂದನ್ನು ಆಚರಿಸಲು ಕಾರಣವೇನೆಂದರೆ, ಮಂಗಸೂಳಿಯಲ್ಲಿ ಮಂಜೂರಾದ ಪಾಲಿಟೆಕ್ನಿಕಲ್ ಕಾಲೇಜನ್ನು ಸ್ಥಳಾಂತರ ಮಾಡಿ ಇವತ್ತಿನ ದಿವಸ ಐನಾಪುರ ಗ್ರಾಮಕ್ಕೆ ಕೊಟ್ಟಿರೋ ಕಾರಣ ಮಂಗಸೂಳಿ ಗ್ರಾಮಸ್ಥರು ಇದೇ ಜಾಗದಲ್ಲಿ ಹೋಗಿ ಬರಲಿಕ್ಕೆ ನೇರ ರಸ್ತೆ ಇರೋದರಿಂದ ವಿದ್ಯಾರ್ಥಿಗಳಿಗೆ ಬಂದು ವಿದ್ಯಾಭ್ಯಾಸ ಮಾಡಲಿಕ್ಕೂ ಕೂಡ ಸಾಕಷ್ಟು ಅನುಕೂಲ ಇದೆ. ಇದು ಹೈವೇ ಇರೋದರಿಂದ ಇಲ್ಲಿ ಮಂಗಸೂಳಿ ಗ್ರಾಮದಲ್ಲಿ ಇಲ್ಲಿ ಕಾಲೇಜ ಇಲ್ಲಿ ಸ್ಥಾಪನೆ ಆದರೆ ಸಾಕಷ್ಟು ವಿದ್ಯಾರ್ಥಿಗಳು ಹೊರಗಿನಿಂದ ಬಂದು ಮಂಗಸೂಳಿ ಊರ ಸುಧಾರಣೆ ಆಗುತ್ತೆ ಅಂತ ನಮ್ಮ ತಿಳ್ಕೊಂಡು ಇದನ್ನು ಸ್ಥಳಾಂತರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ಎಲ್ಲರಿಗೂ ತಿಳಿದಿರುವ ವಿಷಯ ಆಗಿರೋದ್ರಿಂದ ಇದನ್ನು ಮಾನ್ಯ ಸನ್ಮಾನ್ಯ ಶ್ರೀ ಶಾಸಕರಾಗಿರ್ತಕ್ಕಂಥ ರಾಜಣ್ಣ ಕಾಗೆ ಅವರಿಗೂ ಸಹ ಮನವಿಯನ್ನು ಮಾಡ್ಕೊಳ್ತೀವಿ ಮಂಗಸೂಳಿ ಗ್ರಾಮಸ್ಥರ ವತಿಯಿಂದ. ಆದ ಕಾರಣ ಮತ್ತೆ ಇಲ್ಲಿ ಪುನರ್ ನಿರ್ಮಾಣ ಆಗಬೇಕಂತ ನಾವು ಅವರಿಗೆ ಮನವಿಯನ್ನು ಸಲ್ಲಿಸ್ತೀವಿ.
गावाला पॉलिटेक्निक कॉलेज मंजूर झालेलं होतं. ते कॉलेज काही कारणास्तव ऐनापूरला शिफ्ट करण्यात आलेलं आहे. ते कॉलेज आम्ही परत आमच्या मंगसुळीला यावं अशी आमदार साहेबांना आम्ही मागणी करण्यासाठी आणि हे, हे जे गाव आम्ही आज बंद ठेवलेलं आहे, हे फक्त आमदार साहेबांना आम्ही अशी मागणी आहे की आमचं कॉलेज आम्हाला राहू दे, एवढीच आमची फक्त मागणी आहे.
कॉलेज मंजूर
आता कारण आमदार साहेबांना विचारायला पाहिजे. फक्त आमच्या म-, अशी मागणी आहे की आमच्या कॉलेजला कॉ-, गावाला अनुकूल आहे सगळं, अ, रस्त्याची सोय आहे आणि आमचं गाव शैक्षणिक मागासवर्गीय म्हणजे शैक्षणिक अजून मागं राहिलेलं आहे. ते फक्त आमच्या गावावर त्यांनी थोडं लक्ष देऊन आमच्या गावाला शैक्षणिक होय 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 त्याचे प्रूफ आहेत आमच्याकडं.
ते मंजूर मंजूर झालं का नक्की काय? याचं काय प्रूफ आहे काय?
त्या प्रूफ कॉलेजच्या नावावर आम्ही चार एकर जागा देखील कॉलेजच्या नावावर आम्ही केलेली आहे.
प्रूफ आहे काय?
हा त्याचा उतार आहे. जागा देखील आम्ही कॉलेजच्या पॉलिटेक्निक कॉलेजच्या नावावर केलेली आहे आणि हे त्याचं ऑर्डर कॉपी आहे. रीतसर काय आहे ती लिगली हायकोर्टात वगैरे आम्ही त्यासाठी जाऊ आणि स्टे आणू. आम्ही काय आहे ते रीतसर कोर्टात जाऊन आम्ही हे करू.
स्ट्राईक करणार, आंदोलन करणार.
आज स्ट्राईक करणार, आंदोलन हे करणारच आम्ही. आता अधिक कोड ऑफ कंडक्ट असल्यामुळं अधिकारी लोकांनी सांगितल्यामुळं आम्ही बारा वाजता हे सगळं पाठीमागे घेतो आणि दुकान चालू करायला सांगतोय. जर आमच्या मा-, मनवीला जर योग्य ते हे नाही मिळालं तर आम्ही इथं पुढ-, इथून पुढं कोड ऑफ कंडक्ट उठल्यानंतर स्ट्राईक वगैरे करणार.
तुमचं बंद यशस्वी झाले काय?
शंभर टक्के यशस्वी झालेला आहे. सर्वांनी मिळून केलेला आहे, कुठल्याही पक्षाचा वगैरे यात संबंध नाही. सर्व ग्रामस्थ मिळून हा केलेला आहे. पण
ठीक आहे.
सर्व व्यापारी बंधूंनी आम्हाला सहकार्य केलेलं आहे, त्याबद्दल आम्ही, आम्ही सर्व ग्रामस्थांच्या वतीनं आम्ही त्यांचे खूप खूप आभारी आहे, आभार, आभार व्यक्त करतो. आणि हा शंभर टक्के बंद यशस्वी हा झालेला आहे आणि अधिकाऱ्यांच्या सांगण्यानुसार आता दुकानं ओपन करायला काय हरकत नाही.
आता दुकान.
ಇವತ್ತಿನ ದಿವಸ ಮಂಗಸೂಳಿ ಗ್ರಾಮದಲ್ಲಿ ನಾವೆಲ್ಲ ಮಂಗಸೂಳಿ ಗ್ರಾಮಸ್ಥರ ಹಾಗೂ ಎಲ್ಲ ವ್ಯಾಪಾರಸ್ಥರ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ಮಂಗಸೂಳಿ ಗ್ರಾಮದಲ್ಲಿ ಏನು ಪಾಲಿಟೆಕ್ನಿಕಲ್ ಕಾಲೇಜ್ ಏನು ಮಂಜೂರಾತಿ ಆಗಿದ್ದು ಅದನ್ನು ರದ್ದುಗೊಳಿಸಿ ಬೇರೆ ಕಡೆ ಏನು ಕಳಿಸ್ಲಾತ್ತಾರೋ ಅದನ್ನು ನಮ್ಮ ಊರಲ್ಲೇ ಇರಬೇಕಂತೇಳಿ ಸ್ವಯಂ ಪ್ರೇ ಪ್ರೇರಿತವಾಗಿ ಎಲ್ಲರೂ ಏನು ಬಂದ್ ಮಾಡಿ ಇವತ್ತಿನ ದಿವಸ ಎಲ್ಲರೂ ಕೂಡಿದರು. ಅದಕ್ಕಾಗಿ ಎಲ್ಲರಿಗೆ ಪ್ರಥಮವಾಗಿ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲ ಪಾರ್ಟಿ, ಯಾವುದೋ ಪಕ್ಷ ಪಾರ್ಟಿ ಇಲ್ಲ, ನಮ್ಮಲ್ಲಿ ಭೇದ ಭಾವ ಇಲ್ಲ. ನಾವು ಇಡೀ ಊರು ಜನ ಕೂಡಿ ನಮ್ಮ ಮಂಗಸೂಳಿನಲ್ಲೇ ಕಾಲೇಜ್ ಇರಬೇಕು ಅಂತ ಹೇಳಿ ನಾವು ಈ ದಿವಸ ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಈ ಮನವಿಗಾಗಿ ಅಥವಾ ಇನ್ನು ಹಿಂದೆ ಮನವಿಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ಈ ಘಟನೆಗೆ ಏನಾದರೂ ಅವರು ಸ್ಪಂದಿಸಲಿಲ್ಲ ಅಂದರೆ ಉಗ್ರ ಹೋರಾಟವನ್ನು ಈ ಮಂಗಸೂಳಿ ಜನರಿಂದ ಮಾಡಲಾಗಬಹುದು ಅಂತ ಈ ಮೂಲಕ ನಾ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ಎಲ್ಲರೂ ಈ ಮಂಗಸೂಳಿ ಗ್ರಾಮಸ್ಥರ ಪರವಾಗಿ ಈ ಮಂಗಸೂಳಿನಲ್ಲಿ ಯಾಕೆ ಕಾಲೇಜ್ ಆಗಬೇಕಂದ್ರೆ ಮಂಗಸೂಳಿ ಒಳಗೆ ಉತ್ತಮವಾದ ವಾಹನಗಳ ಸೋಯಿ ಇದೆ. ಅದೇ ಅಲ್ಲದೆ ಮಂಗಸೂಳಿ ಗ್ರಾಮವನ್ನು ದೊಡ್ಡ ಗ್ರಾಮದೇ. ಅದೇ ಇಲ್ಲದೆ ಆನಂದಪುರ ಹಿಡ್ಕೊಂಡು ಈ ಕಡೆ ಶಿರಗುಪ್ಪಿ ಹಿಡ್ಕೊಂಡು ಸೆಂಟ್ರ್ ಪಾಯಿಂಟ ಮಂಗಸೂಳಿ ಇದೆ. ಈ ಸಲುವಾಗಿ ನಮ್ಮ ಮಂಗಸೂಳಿ ಗ್ರಾಮದಲ್ಲಿಯೇ ಕಾಲೇಜ್ ಆಗಬೇಕಂತ ನಾ ಸನ್ಮಾನೀಯ ಈಗ ಇದ್ದವರ ಶಾಸಕರ ಅವ್ರಿಗೂ ಮನವಿ ಮಾಡ್ತೀವಿ. ನಮ್ಮ ಮಂಗಸೂಳಿನಲ್ಲೇ ನೀವು ಕಾಲೇಜು ನಮ್ಮನ್ನು ತಿರುಗಿ ಕೊಡಿ ಅಂತ ಈ ಮೂಲಕ ನಾ ಹೇಳಕ್ಕೆ ಬಯಸ್ತೀನಿ.
ಈ ವೇಳೆ ಗ್ರಾಮದ ಮುಖಂಡರಾದ ಅಭಯ್ ಪಾಟೀಲ್, ಪ್ರಮೋದ್ ಪೂಜಾರಿ, ಚಿದಾನಂದ್ ಮಾಳಿ, ಮೈಬೂಬ್ ಮುಲ್ಲಾ, ಹರೀಶ್ ಪಾಟೀಲ್, ಸ್ವಪ್ನಿಲ್ ಖಿಲಾರಿ, ಧನಾಜಿ ಪಾಟೀಲ್, ಶಿವಾಜಿ ಪಾಟೀಲ್, ಬಾಬಾಸಾಬ್ ಪಾಟೀಲ್, ಪೋಪಟ್ ಪಾಟೀಲ್, ಸುರೇಶ್ ಪಾಟೀಲ್, ರೋಷನ್ ಇನಾಮ್ದಾರ್, ಸಮೀರ್ ಇನಾಮ್ದಾರ್, ಹರೀಶ್ ಲೋಹಾರ್, ರಾಜು ಬೋವಿ, ವಿಲಾಸ್ ಇನಾಮ್ದಾರ್, ಮನೋಹರ್ ಮಾಳಿ, ವಿಜಯ್ ಪಾಟೀಲ್, ಭರತ್ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಂಗಸೂಳಿಯಿಂದ ಬಸವರಾಜ್ ತರ್ದಾಳೆ.